ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಗುರುವಾರ ನಿಮಗೆ ಬಾಬಾರವರು ಯಾವ ರೀತಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗಾಗಿ ಹಾಗೆ ಇದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಸಿನ ಒಂದು ಆಲೋಚನೆಗೆ ತಕ್ಕ ಹಾಗೆ ಬಾಬಾರವರಲ್ಲಿ ಶರಣಾಗಿ ಈ ವಿಡಿಯೋನ ನೋಡ್ತೀರೋ ಅದಕ್ಕೆ ತಕ್ಕ ಹಾಗೆ ಬಾಬಾರವರಿಂದ ನಿಮಗೆ ಮಾರ್ಗದರ್ಶನ, ಹಾಗೆ ಬ್ಲೆಸ್ಸಿಂಗ್, ಹಾಗೆ ನೀವು ಮುಂದೆ ಯಾವೆಲ್ಲ ತಿರುವುಗಳನ್ನು ನಿಮ್ಮ ಜೀವನದಲ್ಲಿ ತಗೊಳ್ತೀರಾ, ಹಾಗೆ ಹೇಗೆ ತಗೊಳ್ಬೇಕು, ಯಾವ ರೀತಿ ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು, ಹಾಗೆ ಯಾವ ರೀತಿ ಅವರ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅನ್ನುವ ರೀತಿಲಿ ಬಾಬಾ ನಿಮಗೆ ಗೈಡೆನ್ಸ್ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಮೊದಲನೇದಾಗಿ ಮೊದಲನೇದಾಗಿ ರೀಡ್ the Holi books ಅಂತ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನೀವು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಯಾವ ಉದ್ದೇಶವನ್ನು ಇಟ್ಕೊಂಡು ನೀವು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಶುರು ಮಾಡಿದ್ರೋ ಖಂಡಿತವಾಗಿಯೂ ನಿಮಗೆ ಅದಕ್ಕೆ ಫಲ ಸಿಗುತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಆಶೀರ್ವಾದ ಮಾಡ್ತಾ ಇದ್ದಾರೆ. ಸಾಯಿ ಸಚ್ಚರಿತ್ರೆ ಇದೆಯಲ್ಲ, ಅದು ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಆಗಿದೆ, ಸಂಜೀವಿನಿ ಕೂಡ ಆಗಿದೆ ಸ್ನೇಹಿತರೆ. ಅಂದರೆ ನೀವು ಸಾಯಿ ಸಚ್ಚರಿತ್ರೆಯನ್ನು ಯಾವ ಸಮಯದಲ್ಲಿ ಎಲ್ಲಿಗೆ ಬೇಕಾದರೂ ತಗೊಂಡೋಗಿ ರೀಡ್ ಮಾಡ್ಬೋದು. ಅದರಿಂದ ನಿಮಗೆ ಅಲ್ಲೇ ಹಂತ ಹಂತವಾಗಿ ಮಾರ್ಗದರ್ಶನ ಸಿಗೋದ್ರ ಜೊತೆಗೆ ಮುಂದಿನ ದಾರಿ ಕೂಡ ಕಾಣಿಸುತ್ತೆ ಸ್ನೇಹಿತರೆ. ಎರಡನೇದಾಗಿ ಕೂಡ ಇಲ್ಲಿ ಕಾರ್ಮಿಕ್ ಕ್ಲೈನ್ಸಿಂಗ್ ಕಾರ್ಡ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮ ಕರ್ಮವನ್ನು ನೀವು ಕ್ಲೈನ್ಸ್ ಮಾಡ್ಕೊಳ್ಳೋ ಸಮಯ ಇದಾಗಿದೆ, ನೀವು ಮಾಡ್ಕೊಳ್ತಾ ಇದ್ದೀರಾ ಈ ಸಮಯದಲ್ಲಿ. ಅಂದರೆ ದೇಹಕ್ಕೆ ಏನಾದರೂ ವ್ಯತ್ಯಾಸ, ದೇಹದ ಆರೋಗ್ಯದಲ್ಲಿ ಏನಾದರೂ ವ್ಯತ್ಯಾಸ ಆದಾಗ ನೀವು ದೇಹವನ್ನು ಕೂಡ ಕೆಲವು ಒಂದು ಕಷಾಯಗಳಿಂದ ಕ್ಲೈನ್ಸಿಂಗ್ ಮಾಡ್ಕೊಳ್ತೀರಲ್ಲ, ಅದೇ ರೀತಿ ಮುಖದ ಮೇಲೆ ಯಾವ್ದಾದ್ರು ಚರ್ಮದ ಮೇಲೆ ಏನಾದರೂ ಒಂದು ರೋಗ ಅಂಟಿಕೊಂಡಾಗ, ದೇಹದ ಮೇಲಾಗಿರ್ಬೋದು, ಡೆಡ್ ಸ್ಕಿನ್ ಅಂದರೆ ಒಂದು ಏನೋ ಚರ್ಮ ವ್ಯಾಧಿ ಬಂದಾಗ ನೀವು ಅದನ್ನು ಯಾವ ರೀತಿ ಕಳ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀರಲ್ವ, ಬ್ಲ್ಯಾಕ್ ಹೆಡ್ಸ್ಗಳನ್ನು ರಿಮೂವ್ ಮಾಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲಿ ಪ್ರಯತ್ನ ಪಡ್ತೀರಲ್ಲ, ಅದೇ ನಿಮ್ಮ ಕರ್ಮದಲ್ಲಿರುವ ಬ್ಲ್ಯಾಕೇಜನ್ನು ಕೂಡ ನೀವು ರಿಮೂವ್ ಮಾಡ್ಕೊಳ್ತಾ ಇದ್ದಾರೆ ಈ ಸಮಯದಲ್ಲಿ. ಒಂದು ಶ್ರದ್ಧಾ ಸಬೂರಿಯನ್ನು ಹೊಂದಿ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಒಂದು ಬದಲಾವಣೆಯನ್ನು ಖಂಡಿತ ನೀವು ಮಾಡ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮ್ಮ ಪರಿವರ್ತನೆ ಇದೆಯಲ್ಲ, ಅದು ಖಂಡಿತ ನಿಮ್ಮನ್ನು ಒಂದು ಒಳ್ಳೆಯ ದಡ ಸೇರಿಸುತ್ತೆ ಸ್ನೇಹಿತರೆ. ಹಾಗೆ ಇಲ್ಲಿ ಬಾಬಾ ಮತ್ತೆ ಫೇಸ್ the pain ಅಂತ ಒಂದು ಕಾರ್ಡ್ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನಿಮ್ಮ ಜೀವನದಲ್ಲಿರುವ ಕೆಲವು ಸಮಸ್ಯೆಗಳಿಂದ, ನಿಮ್ಮ ಜೀವನದಲ್ಲಿರುವ ಕೆಲವು ಸಮಸ್ಯೆಗಳಾಗಿರ್ಬೋದು, ನೋವುಗಳಾಗಿರ್ಬೋದು, ಇಲ್ಲ ಯಾವುದೇ ರೀತಿ ಅಡ್ಡಿ ಆತಂಕಗಳು ಎದುರಾಗಿದ್ದಾವೆ ಅಂದರೆ ಅವುಗಳನ್ನು ಎದುರಿಸಿ, ಅವುಗಳಿಗೆ ಹೆದರಿ ಹಿಂದೆ ಸರಿಬೇಡಿ, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಹಿಂದಿನ ಜೀವನದಲ್ಲಿ ನಿಮಗುಂಟಾದ ನೋವುಗಳಾಗಿರ್ಬೋದು, ಇಲ್ಲ ನಿಮ್ಮ ಜೀವನದಲ್ಲಿ ನಡೆದಿರುವ ಕಹಿ ಘಟನೆಗಳಾಗಿರ್ಬೋದು, ಅವುಗಳನ್ನು ಪದೇ ಪದೇ ನೆನಪು ಮಾಡ್ಕೊಳ್ಬೇಡಿ. ಶ್ರದ್ಧೆ ಸಬೂರಿ ಇರಲಿ, ಎಲ್ಲವೂ ಸಮಯಕ್ಕೆ ಸರಿಯಾಗಿ ಆಗತ್ತೆ. ಅದು ನಿನ್ನ ಸಮಯಕ್ಕಲ್ಲ, ನನ್ನ ಸಮಯಕ್ಕೆ ಸರಿಯಾಗಿ ನಾನು ಎಲ್ಲವನ್ನ ಸರಿಪಡಿಸ್ಕೊಡ್ತೀನಿ. ಯಾಕಂದರೆ ನಿಮಗೆ ಏನು ಬೇಕು ಅಂತೇಳಿ ಗುರುವಿಗೆ ಸರಿಯಾಗಿ ತಿಳಿದಿದೆ, ನಿಮಗೆ ತಿಳಿದಿರೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಕೆಲವೊಂದು ಸಾರಿ ತಪ್ಪಾದ ಆಯ್ಕೆಗಳನ್ನು ಮಾಡ್ಕೊಳ್ತೀರಾ. ಹಾಗಾಗಿ ಇಲ್ಲಿ ಬಾಬಾ ನಾನೇ ನಿನಗೆ ಕೊಡ್ತೀನಿ ಅನ್ನುವ ರೀತಿಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದೇ ರೀತಿ ಹಾಗೆ ಈ ಸಮಯ ದೈವಿಕ ಸಮಯ ಆಗಿದೆ. ಅಂದರೆ ನಿಮ್ಮ ದೈವಿಕ ಸಮಯ ಶುರುವಾಗಿದೆ. ಅಂದರೆ ನೀವು ಜೀವನದಲ್ಲಿ ಒಂದು ತಿರುವನ್ನು ಪಡ್ಕೊಂಡು ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡ್ತಾ ನಿಮ್ಮ ಮನಸ್ಥಿತಿಯನ್ನು ಈಗ ಬದಲಾಯಿಸ್ಕೊಂಡಿದ್ದೀರಲ್ಲ, ಹಾಗಾಗಿ ನಿಮ್ಮ ದೈವಿಕ ಸಮಯ ಅಂದರೆ ನೀವು ಯಾವೆಲ್ಲ ದೇವರನ್ನು ಆರಾಧನೆ ಮಾಡ್ತೀರಲ್ಲ ಆ ಎಲ್ಲ ದೇವರುಗಳ ಅನುಗ್ರಹ ಆಶೀರ್ವಾದ ನಿಮಗೆ ಒಂದು ಗೈಡೆನ್ಸ್ ರೂಪದಲ್ಲಿ ಸಿಗ್ತಾ ಇದೆ, ರಕ್ಷಣೆಯ ರೂಪದಲ್ಲಿ ಸಿಗ್ತಾ ಇದೆ. ಅಂದರೆ ದೈವಿಕ ಸ್ವರೂಪವಾಗಿ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಒಳ್ಳೆಯದು ಆಗಮನ ಮಾಡ್ತಾ ಇದೆ. ಸದ್ಯದರಲ್ಲೇ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಸಿಗುತ್ತೆ. ಅದಕ್ಕೆ ತಕ್ಕ ಹಾಗೆ ನೀವು ಬದಲಾವಣೆಯನ್ನು ಮಾಡ್ಕೊಳ್ತೀರಾ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಇಲ್ಲಿ ನಿಮ್ಮ ಜೀವನದಲ್ಲಿ ಕೆಲವನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು ನೀವು. ಖಂಡಿತವಾಗಿಯೂ ನೀವು ಏನೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಲ್ಲ ಅದಕ್ಕೆ ಪ್ರತಿಯಾಗಿ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಪಡಲೇಬೇಕು. ಅದಕ್ಕೆ ಪ್ರತಿಫಲ ಕೊಡುವನು ನಾನಾಗಿದ್ದೀನಿ ಅನ್ನುವ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಮೆಸೇಜ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಮೊದಲನೇದಾಗಿ ಯಾರೆಲ್ಲ U P S C exam ಕಟ್ಟಿದ್ರೋ ಇಲ್ಲ ಇನ್ನೂ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಾನು ಒಳ್ಳೆ ರಿಸಲ್ಟನ್ನು ಪಡ್ಕೊಳ್ಬೇಕು, ಒಳ್ಳೆ ಅಂಕವನ್ನು ಪಡ್ಕೊಂಡು ಉತ್ತೀರ್ಣನಾಗಬೇಕು, ನನ್ನ ಜೀವನದಲ್ಲಿ ನಾನು ಏನಾದರೂ ಒಂದು ಅಂದ್ಕೊಂಡಿದ್ದೀನಲ್ಲ ಅದನ್ನು ಸಾಧನೆ ಮಾಡಬೇಕು ಅಂತೇಳಿ ಒಂದು ನಿರೀಕ್ಷೆ ಇಟ್ಟು ಗುರುವಿನಲ್ಲಿ ಶರಣಾಗಿದ್ದೀರಾ ಅಂದರೆ ಖಂಡಿತ ಬಾಬಾ ಹಂತ ಹಂತವಾಗಿ ನಾನು ನಿಮ್ಮ ಜೊತೆಗಿರ್ತೀನಿ, ಮಾರ್ಗದರ್ಶನ ಮಾಡ್ತೀನಿ, ಸರಿಯಾದ ಸಮಯಕ್ಕೆ ನಿಮ್ಗೆ ಏನು ಸಿಗಬೇಕೋ ಅದನ್ನು ನಾನು ನಿಮಗೆ ಸಿಗುವಂತೆ ಮಾಡ್ತೀನಿ. ಅಂದರೆ ನಿಮ್ಮ ಮಕ್ಕಳ ಪರವಾಗಿ ತಾಯಿ ತಂದೆ ಪ್ರಾರ್ಥನೆ ಮಾಡ್ತಿದ್ದೀರಲ್ಲೋ ಇಲ್ಲ ಅಕ್ಕ ಅಣ್ಣ ಈ ರೀತಿ ಯಾವುದೋ ರೀತಿಲಿ ಒಂದು ಸಂಬಂಧಗಳು ಅವರಿಗೆ ಒಳ್ಳೇದಾಗಬೇಕು, ಅವರು ಒಂದು ಎಕ್ಸಾಮಲ್ಲಿ ಒಳ್ಳೆ ರೀತಿಯಲ್ಲಿ ಅಂಕ ಗಳಿಸಬೇಕು, ಅವ್ರ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತೇಳಿ ನಿಮ್ಮ ಹಿಂದೆ ಒಂದು ಪ್ರಾರ್ಥನೆಯ ರೀತಿಯಲ್ಲಿ ಒಂದು ಪರಿಶ್ರಮ ಪಡ್ತಾ ಇದ್ದಾರಲ್ಲ, ಅಂದರೆ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರಲ್ಲ, ಅವರ ಆಶೀರ್ವಾದ ನಿಮಗೆ ಹೇರಳವಾಗಿ ಸಿಗ್ತಾ ಇದೆ. ಅಂದರೆ ಅವರು ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಂದರೆ ಒಂದು ನಿಸ್ವಾರ್ಥತೆಯಿಂದ ನನ್ನ ತಮ್ಮ ಆಗಿರ್ಬೋದು, ತಂಗಿ ಆಗಿರ್ಬೋದು, ಮಗಳಾಗಿರ್ಬೋದು, ಒಂದು ಒಳ್ಳೆಯ ರೀತಿಯಲ್ಲಿ ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡಲಿ, ಅವಳ ಆಸೆ ಈಡೇರಲಿ ಅಂತೇಳಿ ಅವ್ರು ಬಯಸ್ತಾ ಇದ್ದಾರೆ. ಖಂಡಿತವಾಗಿ ಅದಕ್ಕೆ ಗುರುವಿನಲ್ಲಿ ಶರಣಾಗಿದ್ದಾರೆ. ಖಂಡಿತ ಆ ಗುರುವು ಕೂಡ ಅವರ ಅರ್ಜಿಯನ್ನು ಸ್ವೀಕಾರ ಮಾಡಿದ್ದಾರೆ. ಖಂಡಿತವಾಗಿಯೂ ನೀವು ಜೀವನದಲ್ಲಿ ಏನು ಸಾಧನೆ ಮಾಡಬೇಕು ಅಂತ ಇದ್ದೀರಲ್ಲ ಅದು ನಿಮ್ಮಿಂದ ಸಾಧನೆ ಆಗತ್ತೆ. ಯಾವುದೇ ಕಾರಣಕ್ಕೂ ಧೃತಿಗೆಡೋದು ಬೇಡ. ನೀವು ಓದುವ ಮೊದಲು ಬಾಬಾರವರ ಹೆಸರನ್ನು ಹೇಳಿ, ಅಂದರೆ ಓಂ ಸಾಯಿರಾಮ್ ಅಂತ ಹೇಳಿ ನಿಮ್ಮ ಗುರಿಯನ್ನು ಅವರ ಮುಂದೆ ಇಟ್ಟು ನನಗೆ ನೀವು ಸಹಾಯ ಮಾಡಬೇಕು, ಎಲ್ಲ ರೀತಿಯಲ್ಲೂ ನೀವು ನನಗೆ ದಾರಿ ತೋರಿಸ್ಬೇಕು ಅನ್ನುವ ರೀತಿಯಲ್ಲಿ ನೀವು ಪ್ರಾಮಾಣಿಕವಾಗಿ ಅವರ ಪಾದಗಳಲ್ಲಿ ಸರೆಂಡರ್ ಆಗಿ ನಂತರ ನೀವು ಓದಿನ ವಿಚಾರದಲ್ಲಿ, ನಿಮ್ಮ ಗುರಿಯ ವಿಚಾರದಲ್ಲಿ ಪ್ರಾಮಾಣಿಕ ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ಬಾಬಾ ನಿಮಗೆ ಹಂತ ಹಂತವಾಗಿ ಸಹಾಯ ನೀಡ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮನ್ನು ಯಾವುದೇ ರೀತಿ ಯಾರೂ ಕೂಡ ಡಿಸ್ಟರ್ಬ್ ಮಾಡಲಿಕ್ಕೆ ನಾನು ಬಿಡೋದಿಲ್ಲ. ಎಂಥದ್ದೇ ಅಡ್ಡಿ ಆತಂಕಗಳು ನಿಮ್ಮ ಬಗ್ಗೆ ಯಾರಾದರೂ ತೋರ್ಲಿಕ್ಕೆ ಬಂದರೆ ಅವರನ್ನು ನಿಗ್ರಹಿಸ್ತೀನಿ, ನಾನು ನಿಮಗೆ ಸಹಾಯ ಮಾಡ್ತೀನಿ, ನಿಮ್ಮ ಸಪೋರ್ಟಿಗೆ ನಾನು ನಿಲ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅಂದರೆ ನೀವು ನಂಬಿರುವ ಅನೇಕ ರೀತಿಯ ದೈವಿಕ ಶಕ್ತಿಗಳು ಕೂಡ ಈ ಸಮಯದಲ್ಲಿ ನಿಮ್ಮ ಪರವಾಗಿ ಜಾಗೃತವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಯಾಕಂದರೆ ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀರಾ, ಅದಕ್ಕೋಸ್ಕರ ಆ ಎಲ್ಲ ಶಕ್ತಿಗಳು ನಿಮಗೆ ಈ ಸಮಯದಲ್ಲಿ ಸ್ಪಂದಿಸ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಈ ಸಮಯದಲ್ಲಿ ದೈವಿಕ ಶಕ್ತಿಗಳ ಆಶೀರ್ವಾದ ನಿಮ್ಮ ಜೊತೆ ಇದೆ. ಅದು ನಿಮ್ಮ ತಂದೆ ತಾಯಿ ಆಗಿರ್ಬೋದು, ಇಲ್ಲ ಪೂರ್ವಜರಾಗಿರ್ಬೋದು, ನಿಮ್ಮ ಪಿತೃಗಳಾಗಿರ್ಬೋದು, ನೀವು ನಂಬಿರುವ ಗ್ರಾಮ ದೇವತೆ ಆಗಿರ್ಬೋದು, ಕುಲದೇವತೆ ಆಗಿರ್ಬೋದು, ಎಲ್ಲದಕ್ಕಿಂತ ಮಿಗಿಲಾಗಿ ನೀವು ಗುರುವಿನಲ್ಲಿ ಶರಣಾಗಿದ್ದೀರಲ್ಲ, ಆ ಸಮರ್ಪಣೆಯ ಭಾವ ನಿಮ್ಮನ್ನು ಈ ರೀತಿಯಾಗಿ ಕೈ ಹಿಡಿಯೋದ್ರ ಜೊತೆಗೆ ಎಲ್ಲ ದೈವಿಕ ಶಕ್ತಿಗಳ ಅನುಗ್ರಹ ಆಶೀರ್ವಾದ ಸಕಾಲಕ್ಕೆ ಸಿಗುವಂತೆ ಮಾಡಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಗುರುವಿನ ಜೊತೆ ನಾವು ನಮ್ಮ ಜೀವನದ ಪಯಣವನ್ನು ಶುರು ಮಾಡಿದರೆ ಹಂತ ಹಂತವಾಗಿ ನಮಗೆ ಮಾರ್ಗದರ್ಶನ ಸಿಗೋದ್ರ ಜೊತೆಗೆ ನಿಮಗೆ ಯಾವೆಲ್ಲ ರೀತಿಯಲ್ಲಿ ನ್ಯಾಯ ಸಿಗಬೇಕೋ ಅದನ್ನು ಆ ಗುರು ಕೊಡಿಸ್ತಾರೆ. ತನ್ನ ಶಿಷ್ಯನ ಪರವಾಗಿ ಎಲ್ಲ ರೀತಿಲೂ ಸಮರ್ಪಣೆ ಆಗ್ತಾರೆ. ಅದೇ ರೀತಿ ಅಂದರೆ ನೀವು ಅವರಲ್ಲಿ ಯಾವ ರೀತಿ ಸೆರೆಂಡರ್ ಆಗ್ತೀರಾ ಅನ್ನೋದ್ರ ಮೇಲೆ ಅವರು ಕೂಡ ನಿಮ್ಮಲ್ಲಿ ಅದೇ ರೀತಿ ಸಮರ್ಪಣಾ ಭಾವವನ್ನು ಹೊಂದಿ ನಿಮ್ಗೆ ಏನು ಬೇಕು ಏನು ಬೇಡಗಳನ್ನು ಅವ್ರು ನೋಡ್ಕೊಳ್ತಾರೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಖಂಡಿತವಾಗಿ ಉನ್ನತ ಅಂಕಗಳು ಬರ್ತವೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ, ನಿಷ್ಠೆ ಇರಲಿ, ಶ್ರದ್ಧೆ ಇರಲಿ, ಅದಕ್ಕೆ ತಕ್ಕ ಹಾಗೆ ನಿಮ್ಮಲ್ಲಿ ಆತ್ಮವಿಶ್ವಾಸ ಇರಲಿ, ಖಂಡಿತವಾಗಿಯೂ ನೀವು ಜಯಗಳಿಸ್ತೀರಾ. ಯಾರೆಲ್ಲ ಒಂದು ಸಪ್ತಾಹದ ರೀತಿಲಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಇದ್ದೀರೋ, ಅಂದರೆ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ, ಅಂದರೆ ಮಕ್ಕಳ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಇಲ್ಲ ಸಮಸ್ಯೆಗಳ ಬಗೆಹರಿಬೇಕು ಅನ್ನೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಸಂಬಂಧ ಸರಿಯಾಗಬೇಕು ಅನ್ನೋ ರೀತಿಲಿ ನೀವು ಒಂದು ಒಳ್ಳೆಯ ರೀತಿಲಿ ಒಂದು ಉದ್ದೇಶವನ್ನು ಹೊಂದಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಶುರು ಮಾಡಿದ್ದಾರೆ ಅಂದರೆ ಖಂಡಿತವಾಗಿಯೂ ಅದರಲ್ಲಿರುವ ಪ್ರತಿಯೊಂದು ಅಕ್ಷರವೂ ಕೂಡ ನೀವು ಪಠಿಸಿದಂತೆ ಆಶೀರ್ವಾದದ ರೀತಿಲಿ ನಿಮ್ಮನ್ನು ಬಂದು ಸೇರಿದೆ ಎನ್ನುವ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾಯಿದ್ದಾರೆ. ಅಂದರೆ ಅದರಲ್ಲಿರುವ ಪ್ರತಿಯೊಂದು ಅಕ್ಷರವೂ ನಾನೇ ಆಗಿದ್ದೀನಿ, ನನ್ನ ಸ್ವರೂಪವೇ ಆಗಿದೆ, ನನ್ನ ಊರ್ಜೆಗಳ ಸಾರವೇ ಆಗಿದೆ ಅನ್ನುವ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾಯಿದ್ದಾರೆ. ದೃಢವಾದ ಸಮರ್ಪಣಾ ಭಾವದಲ್ಲಿ ನೀವು ಗುರುವಿಗೆ ಶರಣಾಗಿ ಖಂಡಿತ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿದ್ದೀರಾ ಅಂದರೆ ಅದರ ಫಲ ನಿಮಗೆ ಆದಷ್ಟು ಬೇಗನೆ ಕೆಲವೇ ಕೆಲವು ದಿನಗಳಲ್ಲಿ ಸಿಗುತ್ತೆ, ಒಂದು ಫಲದ ರೀತಿಯಲ್ಲಿ ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅದು ಕೆಲವೊಂದು ಸರಿ ಪಾಠ ಆಗಿರ್ಬೋದು, ಇಲ್ಲ ಕೆಲವೊಂದು ಸರಿ ಅದು ಫಲ ಅಂದರೆ ಶುಭ ಫಲದ ರೂಪದಲ್ಲಿ ಸಿಗುತ್ತೆ. ಅಂದರೆ ನೀವು ಯಾವುದೋ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀರಾ, ಅಲ್ಲಿ ಅದು ನಿಮಗೆ ಸರಿ ಇಲ್ಲ ಅಂದರೆ ಅದು ನಿಮಗೆ ಸಿಗದೇ ಇರೋ ರೀತಿಲಿ ಒಂದು ಪಾಠ ಸಿಗುತ್ತೆ, ಅಲ್ಲೇ ಒಂದು ಕಲಿಕೆ ಸಿಗುತ್ತೆ. ಇದು ನಿನಗೆ ಸಿಕ್ಕಿದ್ರೆ ಸರಿ ಇರಲಿಲ್ಲ, ಅದು ನಿಮಗೂ ಕೂಡ ಅರ್ಥ ಆಗುತ್ತೆ, ಹೌದಪ್ಪ ಅದು ತಪ್ಪೋಗಿದ್ದೆ ಸರಿ ನನಗೆ ಅನ್ನೋ ರೀತಿಲಿ ನೀವು ಹಿಂದೆ ಸರಿತೀರಾ. ಅಂದರೆ ನಿಮ್ಗಲ್ಲಿ ಒಂದು ಪಾಠ ಸಿಕ್ತು, ಆ ಗುರು ನಿಮ್ಮನ್ನು ಉಳಿಸಿದ್ರು. ನೀವು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿದ್ರಿ, ನಂಗೆ ಒಳ್ಳೇದಾಗಬೇಕು, ಅದು ನಂಗೆ ಸಿಗಬೇಕು, ಇಲ್ಲ ಇದು ನನ್ನಿಂದ ದೂರ ಆಗಬೇಕು, ಆ ಸಮಸ್ಯೆಗಳು ಪರಿಹಾರ ಆಗಬೇಕು, ಈ ರೀತಿ ಒಂದು ಬೇಡಿಕೆಯನ್ನು ಇಟ್ಟಿದ್ರಿ. ಅದು ನಿಮಗೆ ಕೈಗೂಡಲಿಲ್ಲ ಅಂದರೆ ಅದು ನಿಮಗೆ ಖಂಡಿತ ಅದರಿಂದ ನಿಮಗೊಂದು ಪಾಠ ಸಿಕ್ತು, ಅದು ನಿಮಗೆ ಬೇಡದ ವಿಚಾರವಾಗಿತ್ತು, ಅದು ಸಿಗದಿದ್ದೇ ನಿಮ್ಮ ಜೀವನಕ್ಕೆ ಒಳ್ಳೆಯದಾಯಿತು ಅನ್ನುವ ರೀತಿಯಲ್ಲಿ ನೀವು ಎಕ್ಸೆಪ್ಟ್ ಮಾಡಿಕೊಂಡು ಮತ್ತೊಮ್ಮೆ ಗುರುವಿನಲ್ಲಿ ಶರಣಾದರೆ ಖಂಡಿತವಾಗಿ ಪರಿಪೂರ್ಣವಾಗಿ ನಿಮಗೆ ಒಂದು ಒಳ್ಳೆಯ ಜೀವನ ಸಿಗುತ್ತೆ. ಅದೇ ನೀವು ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಅಂದರೆ ಅದು ನಿಮಗೆ ಸಿಗಲೇಬೇಕು ಅಂತ ಇದ್ದರೆ ಆ ಗುರುವು ಹೋರಾಟ ಮಾಡಿ ಆದರೂ ಪರವಾಗಿಲ್ಲ, ಅದನ್ನು ನಿಮಗೆ ಸಿಗೋ ಹಾಗೆ ಮಾಡ್ತಾರೆ. ಅಂದರೆ ನಿಮ್ಮ ಆಯ್ಕೆ ಉತ್ತಮವಾಗಿತ್ತು ಅಂದರೆ ಅದರ ಫಲ ಬೇಗನೆ ಸಿಗುತ್ತೆ. ಆಯ್ಕೆ ಸ್ವಲ್ಪ ತಪ್ಪಿದ್ದಲ್ಲಿ ಅಂದರೆ ಮನುಷ್ಯರು ನಾವು ನಮಗೆ ಮುಂದೆ ಏನಾಗುತ್ತೆ ಅಂತ ತಿಳಿದಿರೋದಿಲ್ಲ, ಹಾಗಾಗಿ ಕೆಲವೊಂದು ಸರಿ ಅದೇ ಬೇಕು ಇದೇ ಬೇಕು ಅಂತೆಲ್ಲ ಹಠ ಮಾಡ್ತೀವಿ, ಅದು ಬೇಕು ಬೇಕು ಅಂತ ಹಠ ಮಾಡ್ತೀವಿ. ಕೆಲವೊಂದು ಸರಿ ನನಗೆ ಬೇಕೇ ಬೇಕು, ಅದರಲ್ಲಿ ಏನೇ ಆದರೂ ಪರವಾಗಿಲ್ಲ ನಾನು ನಿಭಾಯಿಸ್ತೀನಿ ಮುಂದೆ ಅಂದಾಗ ಗುರುವು ಕೊಡ್ತಾರೆ. ತಂದೆ ತಾಯಿನೂ ಅದನ್ನೇ ಮಾಡೋದು, ಹಾಗಾಗಿ ಗುರುವು ಅದನ್ನೇ ಮಾಡೇ ಮಾಡ್ತಾರೆ. ಯಾಕಂದರೆ ಅವ್ರು ನಮಗೆ ತಂದೆ ತಾಯಿ ಎಲ್ಲವೂ ಆಗಿದ್ದಾರೆ. ಆ ಸಮಯದಲ್ಲಿ ಮುಂದೆ ಅದರಿಂದ ನೋವಾದಾಗ ನಮ್ಗೆ ಅನಿಸುತ್ತೆ ನಾನೇ ಹಠ ಮಾಡಿ ಆಯ್ಕೆ ಮಾಡ್ಕೊಂಡಿದ್ದು, ಹಾಗಾಗಿ ಈಗ ಏನು ಮಾಡೋ ಹಾಗಿಲ್ಲ, ಆದರೂ ಕೂಡ ನೀವು ಮತ್ತೆ ಗುರುವಿನಲ್ಲಿ ಶರಣಾಗ್ತೀರಾ, ತಪ್ಪಾಯಿತು ಅಂತೇಳಿ ಆಗ ಕೂಡ ಅವರು ನಿಮ್ಮನ್ನು ಅವರ ಶರಣದಲ್ಲಿ ತಗೊಳ್ತಾರೆ. ಅದಕ್ಕಿಂತ ಮೊದಲೇ ಇಲ್ಲಿ ನಿಮಗೆ ನೀವು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಿ ಏನೆಲ್ಲ ಬೇಕು ಅಂತೇಳಿ ಬಯಸಿದ್ರು ಅಲ್ಲಿ ನಿಮಗೆ ಅದು ಸಿಗಲಿಲ್ಲ, ಅದರಲ್ಲಿ ಅಡೆತಡೆ ಉಂಟಾಗ್ತಾ ಇದೆ ಅಂದರೆ ಅದನ್ನು ಸರಿಪಡಿಸ್ತಾ ಇರ್ತಾರೆ. ಇಲ್ಲ ಅದು ಸಿಗಲಿಲ್ಲ ಅಂದರೆ ಅದು ನಿಮಗೆ ಸರಿಯಲ್ಲ, ಅದು ನಿಮಗೆ ಯೋಗ್ಯ ಅಲ್ಲ, ಅರ್ಹವಲ್ಲ, ಹಾಗಾಗಿ ಅದನ್ನು ನಿಮ್ಮಿಂದ ದೂರ ಮಾಡಿದರೆ ನಿಮಗೆ ವಿಶೇಷವಾದದ್ದನ್ನೇ, ನಿಮಗೆ ಅದಕ್ಕಿಂತ ಹೆಚ್ಚು ಸಂತೋಷ ನೀಡುವಂಥದ್ದು, ಸುಖ ಶಾಂತಿ ನೆಮ್ಮದಿ ನೀಡುವಂಥದ್ದು ಕೊಡ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಿದ್ದಾರೆ. ನೀವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಸಿಗಲಿಲ್ಲ, ನೀವು ಬಯಸಿದ್ದು ಸಿಗಲಿಲ್ಲ ಅಂದರೆ ಆತ್ಮವಿಶ್ವಾಸ ಕಳ್ಕೊಳ್ಳೋದಲ್ಲ. ಅದು ಸಿಗಲಿಲ್ಲ ಅಂದರೆ ಅದಕ್ಕೂ ಕೂಡ ಒಂದು ಬಲವಾದ ಕಾರಣ ಇದೆ. ಯಾಕಂದರೆ ನಾನು ಬಾಬಾರವರ ಶರಣದಲ್ಲಿದ್ದೀನಿ, ಹಾಗಾಗಿ ಅವ್ರು ನನಗೆ ಏನೇ ಕೊಟ್ಟರು ಒಳ್ಳೆಯ ರೀತಿಲಿ ಕೊಡ್ತಾರೆ, ಯೋಚನೆ ಮಾಡೇ ಕೊಡ್ತಾರೆ, ಯೋಜನೆ ಮಾಡೇ ಕೊಡ್ತಾರೆ. ನನಗೆ ತಿಳಿಯದ್ದು ನನಗೆ ಕಾಣದ್ದು ಅವರಿಗೆ ಕಾಣ್ತಾ ಇದೆ ನನ್ನ ಗುರುವಿಗೆ. ಹಾಗಾಗಿ ನಾನು ನಿಶ್ಚಿಂತೆಯಿಂದ ನನ್ನ ಕೆಲಸವನ್ನು ಮಾಡೋಣ, ಅವ್ರು ಕೊಟ್ಟಿದ್ದನ್ನು ನಾನು ಒಪ್ಕೊಂಡು ಜೀವನ ಮಾಡೋಣ ಅನ್ನೋ ರೀತಿಲಿ ನೀವು ಸಮರ್ಪಣೆ ಆದಾಗ ನಿಮಗೆ ಸಿಗೋದೆಲ್ಲ ಜೀವನದಲ್ಲಿ ವಿಶೇಷವಾದದ್ದೇ ಸಿಗುತ್ತೆ ಸ್ನೇಹಿತರೆ. ಹಾಗೆ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಯಾರೆಲ್ಲ ಒಂದು ಉದ್ದೇಶದೊಂದಿಗೆ ಮಾಡಿದರೂ ಅವರಿಗೆ ಫಲ ಆದಷ್ಟು ಬೇಗ ಕೆಲವೇ ಕೆಲವು ದಿನಗಳಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ, ಫಲದ ರೂಪದಲ್ಲಿ. ಶ್ರದ್ಧಾ ಸಬೂರಿಯಿಂದ ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ನೀವು ಶರಣಾಗಿದ್ದೀರಾ ಅಂದರೆ ಮೊದಲು ಕೆಲವು ಕರ್ಮಗಳನ್ನು ಅವರು ಕಳೆದೇ ಕಳೀತಾರೆ ಸ್ನೇಹಿತರೆ. ಅಂದರೆ ಕೆಲವು ಜನರ ಮುಖದ ಪರಿಚಯ ಆಗತ್ತೆ ನಿಮಗೆ. ಈಗ ಈ ಸಮಯದಲ್ಲಿ ಅದರ ಬಗ್ಗೆ ನೀವು ನಿರ್ಧಾರವನ್ನು ತಗೊಳ್ತಾ ಇದ್ದೀರಾ. ಆಗಾಗಲೇ ನೀವು ಈಗಾಗಲೇ ಅದರಿಂದ ನೀವು ತುಂಬ ನೋವನ್ನು ಅನುಭವಿಸ್ಬಿಟ್ಟಿದ್ದೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಹಿಂದೆ ತುಂಬ ನೆಗೆಟಿವಿಟಿಯನ್ನು ನೀವು ನಿಮ್ಮ ಜೀವನದಲ್ಲಿ ಅಂದರೆ ನಿಮ್ಮ ಪಾಸ್ಟಲ್ಲಿ ತುಂಬಿಸ್ಕೊಂಡಿದ್ರಿ, ಅದರಿಂದ ನೀವು ಒಂದು ಸ್ಟ್ರಗಲೇ ಮಾಡಿದ್ರಿ. ಅಂದರೆ ಕೆಲವು ನೆಗೆಟಿವ್ ವಿಚಾರಗಳನ್ನಾಗಿರ್ಬೋದು, ನೆಗೆಟಿವ್ ಜನರಿಂದ ನಿಮಗೆ ಸಿಕ್ಕಿತ್ತು, ಅದರ ಅಂತ್ಯ ಈಗ ಕಾಣ್ತಾ ಇದೆ ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಕರ್ಮ ಕೂಡ ಇಲ್ಲಿ ರಿಮೂವ್ ಆಗ್ತಾ ಇದೆ. ಯಾಕಂದರೆ ಅವರ ಶರಣದಲ್ಲಿ ಬಂದರೆ ಮೊದಲು ಅವರು ನಮಗೆ ಶಿಕ್ಷಣವನ್ನೇ ಕೊಡೋದು. ಹಾಗಾಗಿ ಈಗ ನಿಮ್ಮ ಶಿಕ್ಷಣ ಶುರುವಾಗಿದೆ, ಅದಕ್ಕೆ ತಕ್ಕ ಹಾಗೆ ಫಲವೂ ಕೂಡ ಸಿಗತ್ತೆ. ಅಂದರೆ ಮಧ್ಯೆ ಮಧ್ಯೆ ಒಂದೊಂದು ಆಸೆ ಇಚ್ಛೆಗಳನ್ನು ಕೂಡ ಈಡೇರಿಸ್ತಾ ಹೋಗ್ತಾರೆ. ಅಂದರೆ ಶಿಕ್ಷಣ ಅಂದರೆ ಪೂರ್ತಿಯಾಗಿ ಶಿಕ್ಷಣನೇ ಕೊಡೋದಿಲ್ಲ, ಅಲ್ಲಿ ಮಧ್ಯೆ ಮಧ್ಯೆ ನಿಮ್ಮ ಭರವಸೆಗಳನ್ನು ಕೂಡ ಗೆಲ್ಲಿಸ್ತಾರೆ, ಹಾಗೆ ಸಂತೋಷ ಕೂಡ ಕೊಡ್ತಾರೆ. ಹಾಗೆ ಮತ್ತೆ ನಿಮಗೆ ಮತ್ತೆ ಒಂದು ಸಂಪರ್ಕಕ್ಕೆ ಅವರು ಯಾವಾಗಲೂ ಬರ್ತಾ ಇರ್ತಾರೆ. ಅದು ಕನಸಿನ ಮೂಲಕ ಆಗಿರ್ಬೋದು, ಇಲ್ಲ ನಿಮ್ಮ ಭರವಸೆಗಳ ಮೂಲಕ ಎಲ್ಲೋ ನೀವು ಅವರನ್ನು ನೆನಪು ಮಾಡ್ಕೊಂಡ್ರಿ, ನೋಡಬೇಕು ಅಂತ ಹೇಳಿ ಬಯಸಿದ್ರಿ ಅಂದರೆ ಖಂಡಿತ ಅವರು ಆ ಸಮಯದಲ್ಲಿ ನಿಮಗೆ ಕಾಣ್ತಾರೆ. ಕೆಲವು ಗೋಲ್ಡನ್ ಸಮಯವನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದಾರೆ. ಅಂದರೆ ಒಂದು ಬಂಗಾರದಂಥ ಕ್ಷಣಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಹಾಗಾಗಿ ಅದರ ಸಮರ್ಥತೆಯನ್ನು ನೀವು ಪಡ್ಕೊಳ್ಬೇಕು, ಅದಕ್ಕೆ ಅರ್ಹರಾಗಬೇಕು. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಹಿಂದೆ ಯಾವೆಲ್ಲ ರೀತಿಯಲ್ಲಿ ನೆಗೆಟಿವ್ ಎನರ್ಜಿಯನ್ನು ನಿಮ್ಮ ಮನಸ್ಸೊಳಗೆ ತುಂಬಿಕೊಂಡಿದ್ರೋ ಇಲ್ಲ ನಿಮ್ಮ ಸುತ್ತಮುತ್ತ ಇಟ್ಕೊಂಡಿದ್ರೋ ಅವುಗಳಿಂದ ನೀವು ಆದಷ್ಟು ದೂರನೇ ಇರಬೇಕು, ಸಕಾರಾತ್ಮಕವಾಗಿ ಆಲೋಚಿಸಬೇಕು. ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ನೀವು ಹೊಂದಲೇಬೇಕು. ಕರ್ಮಗಳೇ ನಮ್ಮ ಜೀವನವನ್ನು ನಿರ್ಧಾರ ಮಾಡೋದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಕರ್ಮ, ಇವತ್ತು ನೀನು ಏನು ಕರ್ಮ ಮಾಡ್ತೀಯೋ ಅದು ನಾಳೆಯ ಫಲ ಆಗಿರುತ್ತೆ. ಹಾಗಾಗಿ ನಿನ್ನ ಕರ್ಮಗಳಿಗೆ ತಕ್ಕ ಹಾಗೆ ಫಲ ಸಿಗುತ್ತೆ ಮಗು. ಹಾಗಾಗಿ ನೀನು ನಿನ್ನ ಕರ್ಮಗಳ ಉದ್ದೇಶವನ್ನು ಸರಿಪಡಿಸ್ಕೋ, ನಾನು ನಿನ್ನ ಜೊತೆಗಿದ್ದೀನಿ, ಅದಕ್ಕೋಸ್ಕರನೇ ಬಂದಿದ್ದು. ನೀನು ಯಾವ ರೀತಿ ನಿನ್ನ ಕರ್ಮಗಳನ್ನು ಸರಿಪಡಿಸ್ಕೊಳ್ಬೇಕು, ನಿನಗೇನು ಸಿಗಬೇಕು ಅಂತೇಳಿ ನಾನು ಬರ್ದಿದ್ನಲ್ಲ ಅದನ್ನು ನೀನು ನೇರವಾಗಿ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ನಿನ್ನ ಹಣೆಯ ಬರಹದಲ್ಲಿ ಒಬ್ಬ ಶ್ರೀಮಂತನಾಗಬೇಕು, ಒಂದು ಒಳ್ಳೆಯ ಜೀವನವನ್ನು ವ್ಯತೀತ ಮಾಡಬೇಕು, ಆರೋಗ್ಯವಂತನಾಗಿ ಬಾಳಬೇಕು, ಸುಖ ಶಾಂತಿ ನೆಮ್ಮದಿಯನ್ನು ಪಡಿಬೇಕು ಅಂತ ಹೇಳಿ ನಿನ್ನ ಹಣೆಯ ಬರಹದಲ್ಲಿ ಬರೆದಿದೆ. ಆದರೆ ನಿನ್ನ ಸಂಚಿತ ಕರ್ಮಗಳು ಅವನ್ನ ತಡೀತಾ ಇದೆ. ಅಂದರೆ ಆ ಫಲಗಳನ್ನು ಕೊಡಲಿಕ್ಕೆ ತಡೀತಾ ಇದೆ ಅನ್ನೋ ರೀತಿಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಕೆಲವು ಅಡೆತಡೆಗಳು ಉಂಟಾಗ್ತಾ ಇರೋದು, ಯಾವುದೋ ಒಂದು ಕೆಲಸವನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಾ, ಅಲ್ಲಿ ಅಡೆತಡೆ ಉಂಟಾಗ್ತಿದೆ. ಇಲ್ಲ ಏನೋ ಒಂದು ಖರೀದಿ ಮಾಡಬೇಕು ಅಂತ ಹೋಗ್ತಿದ್ದೀರಾ, ಅಲ್ಲೂ ಕೂಡ ಏನಾದರೂ ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ. ಇಲ್ಲ ನ್ಯಾಯ ಬೇಕು, ನಿಮ್ಮದೇ ಆದ ನಿಮ್ಮದೇ ಆದ ಆಸ್ತಿಯನ್ನು ಪಡ್ಕೊಳ್ಳೋಕ್ಕಾಗಿರ್ಬೋದು, ಇಲ್ಲ ನಿಮಗೆ ಸಿಗಬೇಕಾಗಿರೋ ನ್ಯಾಯನ ಪಡ್ಕೊಳ್ಳೋಕ್ಕೋಸ್ಕರ ನೀವು ಹೋರಾಟ ಮಾಡ್ತಿದ್ದೀರಾ, ಅಲ್ಲೂ ಕೂಡ ಅಡೆತಡೆ ಉಂಟಾಗ್ತಿದೆ. ಇದಕ್ಕೆಲ್ಲ ಕಾರಣ ನಿಮ್ಮ ಸಂಚಿತ ಕರ್ಮ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಅದನ್ನು ಕ್ಲೆನ್ಸಿಂಗ್ ಮಾಡ್ಕೊಳ್ಬೇಕು, ಮಾಡ್ಕೊಳ್ತಾ ಇದ್ದೀರಾ ಒಂದು ಒಳ್ಳೆಯ ಉದ್ದೇಶದ ಕರ್ಮದಿಂದ. ಅದರಿಂದ ಯಾವಾಗಲೂ ಹಿಂದೆ ಸರಿಬೇಡ್ರಿ. ಅಂದರೆ ನೀವೇನು ನಿಮ್ಮ ಒಳ್ಳೆಯ ಉದ್ದೇಶವನ್ನು ಒಂದು ಒಳ್ಳೆಯ ರೀತಿಲಿ ತಗೊಂಡು ಹೋಗ್ತಾ ಇದ್ದೀರಲ್ಲ, ಅವುಗಳು ಅದರ ಶುದ್ಧೀಕರಣವನ್ನು ಮಾಡ್ತಾ ಇದ್ದಾವೆ. ಅಂದರೆ ನಿಮ್ಗೆ ಏನು ಸಿಗಬೇಕಲ್ಲ ಅದರ ಅಡೆತಡೆಯನ್ನು ನಿವಾರಣೆ ಮಾಡ್ತಾ ಇದ್ದಾವೆ, ಅವುಗಳನ್ನು ಬದಿಗೆ ಸರಿಸ್ತಾ ಇದ್ದಾವೆ. ಕೆಟ್ಟ ಕರ್ಮವನ್ನು, ಒಂದು ಕೆಟ್ಟ ಜನರನ್ನು, ಅಡ್ಡಿ ಆತಂಕಗಳನ್ನು ನಿಮ್ಮಿಂದ ದೂರ ಸರಿಸುವ ಕೆಲಸ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳು ಮಾಡ್ತಾ ಇದ್ದಾವೆ. ಹಾಗಾಗಿ ಗುರುವು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ಮೊದಲು ನಿಮಗೆ ಶಿಕ್ಷಣ ಕೊಡ್ತಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಾಗೆ ಅವರ ಉಪದೇಶಗಳಂತೆ ನೀವು ಸೇವೆ, ದಾನ, ಧರ್ಮವನ್ನು ಮಾಡ್ತಾ ಇದ್ದೀರಾ, ಒಳ್ಳೆಯ ಮನಸ್ಥಿತಿಯನ್ನು ಹೊಂದಿದ್ದೀರಾ, ಯಾರ ಬಗ್ಗೆನೂ ತಪ್ಪಾಗಿ ಮಾತಾಡ್ತಾ ಇಲ್ಲ, ಕೆಟ್ಟದಾಗಿ ಆಡ್ಕೊಳ್ತಾ ಇಲ್ಲ ಅಂತ ಸಂದರ್ಭ ಬಂದರೂ ಕೂಡ ಅಲ್ಲಿಂದ ಹಿಂದೆ ಸರಿತಾ ಇದ್ದೀರಾ, ಇಲ್ಲ ಕೆನ್ನೆಗೆ ಹೊಡ್ಕೊಂಡು ತಪ್ಪಾಯಿತು ತಪ್ಪಾಯಿತು ಅಂತ ಕ್ಷಮೆ ಬೇಡ್ತಾ ಇದ್ದೀರಾ. ಅಂದರೆ ಪರಿವರ್ತನೆ ಮಾಡ್ಕೊಳ್ತಾ ಇದ್ದೀರಾ ನೀವು. ಈ ಪರಿವರ್ತನೆಗೆ ಗುರುವು ಪ್ರಸನ್ನರಾಗಿದ್ದಾರೆ. ಹಾಗಾಗಿ ನಿಮ್ಮ ಕರ್ಮ ಆದಷ್ಟು ಬೇಗ ಕ ನಿಮ್ಮ ಕರ್ಮ ಆದಷ್ಟು ಬೇಗ ಒಂದು ಪರಿಣಾಮಕಾರಿಯಾದ ರಿಸಲ್ಟ್ ಪಡ್ಕೊಳ್ಳುತ್ತೆ. ಒಂದು ಉತ್ತಮವಾದ ಬದಲಾವಣೆಯನ್ನು ಒಂದು ಉತ್ತಮವಾದ ಜೀವನದೊಂದಿಗೆ ನೀವು ಪಡ್ಕೊಳ್ತೀರಾ. ನಿಮ್ಮ ಜೀವನದಲ್ಲಿ ನೀವು ಏನು ಬಯಸ್ತಾ ಇದ್ದೀರಲ್ಲ, ಒಂದು ಮಗುವಿನ ಇಚ್ಛೆ ಅಂದರೆ ತಾಯಿ ಆಗಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಆ ಸಮಯ ಇಲ್ಲ ಅಂತಲ್ಲ, ಸಮಯ ಯಾರಿಗೂ ಸಮಯವನ್ನು ನಾನು ಯಾರಿಂದನೂ ಕಿತ್ಕೊಳ್ಳೋದಿಲ್ಲ, ಆ ಸಮಯವನ್ನು ನಾನು ಕೊಡ್ತೀನಿ. ಆ ಸಮಯ ನಿನಗೆ ನಾನು ಕೊಡಬೇಕು ಅಂದರೆ ನೀನು ಅದೇ ರೀತಿ ನಿನ್ನ ಕರ್ಮಗಳ ಉದ್ದೇಶವನ್ನು ಬದಲಾಯಿಸ್ಕೊಳ್ಬೇಕು. ನೀವು ಅಂದ್ಕೊಳ್ತಾ ಇದ್ದೀರಾ, ನಾನು ಎಲ್ಲ ರೀತಿ ಪ್ರಯತ್ನ ಪಡ್ತಾ ಇದ್ದೀನಿ, ಈಗ ನಾನು ಬದಲಾಗಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಇಲ್ಲ ಅಂತಲ್ಲ. ಆದರೆ ಆ ಬದಲಾವಣೆಯಲ್ಲಿ ನೀವು ಮುಂದುವರಿಬೇಕು. ಮತ್ತೆ ಹಿಂದೆ ನಿಮ್ಮ ಪಾಸ್ಟನ್ನು ನೆನೆಸ್ಕೊಳ್ಬಾರ್ದು. ಮತ್ತೆ ಎಷ್ಟಿದ್ರು ಇಷ್ಟೇ ಬಿಡು, ನನ್ನ ಜೀವನ ಮುಗ್ದೋಯ್ತು ಅಂದರೆ ಮತ್ತೆ ಯಾವುದೇ ರೀತಿ ನೀವು ಕೆಟ್ಟ ಕರ್ಮದ ಕಡೆ ಮುಖ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಶುದ್ಧೀಕರಣ ನಡೀತಾ ಇದೆ ಈ ಸಮಯದಲ್ಲಿ. ಹಾಗಾಗಿ ಧೃತಿಗೆಡಬೇಡ. ನಾನು ನಿಮ್ಮ ಬಗ್ಗೆ ಅಂದರೆ ಬಾಬಾ ಹೇಳ್ತಾ ಇದ್ದಾರೆ, ನಾನು ನಿಮ್ಮ ಬಗ್ಗೆ ಯಾವ ರೀತಿ ಯೋಜನೆಯನ್ನು ಮಾಡ್ತಾ ಇದ್ದೀನಿ, ನೀವು ನನ್ನ ಯೋಜನೆಯ ಭಾಗವಾಗಿದ್ದೀರಿ, ನಾನು ಎಲ್ಲ ರೀತಿಯಲ್ಲಿ ಸಿದ್ಧಪಡಿಸ್ತಾ ಇರ್ತೀನಿ. ಇಂಥ ಸಂದರ್ಭದಲ್ಲಿ ನಿಮ್ಮ ಕರ್ಮಗಳ ಉದ್ದೇಶ ಅಲುಗಾಡ್ತಾ ಹೋದಷ್ಟು ನನಗೆ ನಿಮಗೆ ಫಲ ಕೊಡಲಿಕ್ಕೆ ತೊಂದರೆ ಆಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಯಾಕಂದರೆ ನಾನು ವಿಧಿ ಬರಹವನ್ನು ಕೂಡ ಮೀರೋ ಹಾಗಿಲ್ಲ. ಯಾಕಂದರೆ ಗುರುವಾಗಿ ನಾನೇ ನನ್ನ ಕರ್ತವ್ಯಗಳನ್ನು ಮರೆತಾಗ ನನ್ನನ್ನು ಅನುಸರಿಸಿದ ಶಿಷ್ಯರು ಅದನ್ನು ಮರೆಯುವಂತಾಗತ್ತೆ. ಹಾಗಾಗಿ ನಾನು ಈ ಜಗತ್ತಿಗೆ ಈ ರೀತಿ ಅಹಿತಕರ ಘಟನೆಗಳನ್ನು, ಅಹಿತಕರ ಕೊಡುಗೆಗಳನ್ನು ಕೊಡಲು ಸಾಧ್ಯವಿಲ್ಲ ಮಗು. ನಾನು ನಿನ್ನ ಹಣೆಯ ಬರಹವನ್ನು ಬದಲಿಸಬಲ್ಲೆ, ಆ ಶಕ್ತಿ ನನಗಿದೆ. ನೀನು ಏನು ಬಯಸ್ತೀಯೋ ಅದನ್ನೆಲ್ಲ ಕೊಡಬಲ್ಲೆ, ಆ ಶಕ್ತಿಯೂ ನನಗಿದೆ. ಆದರೆ ನನ್ನ ಕರ್ಮಗಳ ಉದ್ದೇಶವನ್ನು ಸರಿಪಡಿಸಿದ ಮೇಲೆ ನಾನು ಕೊಡ್ತೀನಿ. ಆ ತೀರ್ಮಾನದಲ್ಲಿ ನೀನು ನನ್ನ ಶರಣದಲ್ಲಿ ದೃಢವಾಗಿ ನಿಲ್ಲಬೇಕು. ಪಶ್ಚಾತ್ತಾಪ ಪಟ್ಟು ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ, ನಿಮ್ಮ ಬೇಡಿಕೆ ಇದೆಯಾ, ಖಂಡಿತ ನೆರವೇರುತ್ತೆ. ಎಷ್ಟೋ ಕೋಟ್ಯಾಂತರ ಭಕ್ತರು ಆ ಬೇಡಿಕೆಯನ್ನು ನೆರವೇರಿಸ್ಕೊಂಡಿದ್ದಾರೆ ಅಲ್ವಾ, ಕಾಯಿಲೆಯಿಂದ ಹೊರಗೆ ಬಂದಿದ್ದಾರೆ, ಮಕ್ಕಳೇ ಆಗೋಲ್ಲ ಅಂತ ರಿಪೋರ್ಟ್ ಬಂದಿತ್ತು ಆಸ್ಪತ್ರೆಯಲ್ಲಿ. ಆದರೂ ಕೂಡ ಗುರುವಿನ ದಯದಿಂದ, ಬಾಬಾರವರ ದಯದಿಂದ ಒಂದು ಮಗುವಿಗೆ ಜನ್ಮ ಕೊಟ್ಟು ಸುಖವಾದ ಜೀವನ ನಡೆಸ್ತಾ ಇದ್ದಾರೆ. ಅಂದರೆ ಆ ಗುರು ಮಹಿಮೆ, ಕರುಣೆ, ದಯೆ.
ಪ್ರೇಮ ಎಷ್ಟಿದೆ ಅಂತೇಳಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಬಾಬಾ ಬಂದಿದ್ದಾರೆ ಅಂದರೆ ಅದು ಕಾರಣ ಇಲ್ಲದೆ ಬಂದಿಲ್ಲ, ಕಾರಣ ಇದ್ದೇ ಬಂದಿದ್ದಾರೆ. ಹಾಗಾಗಿ ಅದು ನಿಮ್ಮ ಒಂದು ಸಂಚಿತ ಕರ್ಮದ ಪುಣ್ಯ. ಸಂಚಿತ ಕರ್ಮದಲ್ಲಿ ಪುಣ್ಯ ಮತ್ತು ಪಾಪ ಎರಡೂ ಕೂಡ ಜಮಾ ಆಗ್ತಾ ಹೋಗುತ್ತೆ. ನೀವು ಹೇಗೆ ನಿಮ್ಮ ಮುಂದಿನ ಜೀವನಕ್ಕೆ ಸ್ವಲ್ಪ ಬ್ಯಾಂಕ್ ಬ್ಯಾಲೆನ್ಸ್ ಅಂತ ಇಟ್ಕೊಳ್ತೀರೋ, ವಯಸ್ಸಾದ ಕಾಲಕ್ಕೆ ಮಕ್ಕಳು ನೋಡ್ಕೊಳ್ತಾರೋ ಇಲ್ಲೋ, ನನಗೆ ಬೇಕು ಹಾಗೆ ಹೀಗೆ ಏನೆಲ್ಲ ಯೋಚನೆ ಮಾಡಿ ಇಟ್ಕೊಳ್ತೀವಲ್ವ. ಪಾಸಿಟಿವ್ ಆಗಿ ಥಿಂಕ್ ಮಾಡೋದಕ್ಕಿಂತ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವಿ. ಹಾಗಾಗಿ ಅದು ಒಂದೊಂದ್ಸರಿ ನಮಗೆ ಸಿಗದೇ ಹೋಗ್ಬಿಡುತ್ತೆ. ಈ ರೀತಿಯೂ ಆಗೋದು ಉಂಟು ಸ್ನೇಹಿತರೆ. ಹಾಗಾಗಿ ನಾವು ಯಾವಾಗಲೂ ಅಂದ್ಕೊಳ್ಬೇಕು, ನಮಗೆ ಮುಂದೆ ಬೇಕು, ನಮ್ಮ ಮಕ್ಕಳು ನೋಡ್ಕೊಳ್ತಾರೆ, ಆ ಥರ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು. ದೇವರಿದ್ದಾನೆ, ಗುರುವಿನ ಶರಣದಲ್ಲಿ ನಾವಿದ್ದೀವಿ, ನಮ್ಮ ಆಲೋಚನೆಗಳು ಶುದ್ಧವಾಗಿದಾವ, ಕರ್ಮಗಳ ಉದ್ದೇಶ ಚೆನ್ನಾಗಿದೆಯಾ, ಬಿಡು, ಆ ಭಗವಂತನೇ ನಮ್ಮನ್ನು ನೋಡ್ಕೊಳ್ತಾನೆ ಅನ್ನೋ ರೀತಿಯಲ್ಲಿ ನಮ್ಮ ಭರವಸೆ ಇದ್ದಾಗ ನಾವು ಹಣವನ್ನು ಡೆಪಾಸಿಟ್ ಮಾಡೋ ಅವಶ್ಯಕತೆ ಇಲ್ಲ. ಆಗ ನಮ್ಮ ಕರ್ಮಗಳ ಉದ್ದೇಶ ಡೆಪಾಸಿಟ್ ರೂಪದಲ್ಲಿ, ಪುಣ್ಯದ ರೂಪದಲ್ಲಿ ಡೆಪಾಸಿಟ್ ಆಗಿರುತ್ತೆ. ಆ ಸಮಯಕ್ಕೆ ಸರಿಯಾಗಿ ಅದು ವಯಸ್ಸೇ ಆಗಿರಲಿ, ಏನೇ ಆಗಿರಲಿ, ಯಾರು ನಮ್ಮನ್ನು ನೋಡ್ಕೊಳ್ಳಿ ಬಿಡಲಿ, ಅದು ಆ ಭಗವಂತನೇ ಬಂದು ನಿಂತು ಜೊತೆಯಾಗಿ ನಿಂತು ನಮ್ಮನ್ನು ನೋಡ್ಕೊಳ್ತಾರೆ. ಎಷ್ಟರ ಮಟ್ಟಿಗೆ ಅಂದರೆ ಆ ಮಕ್ಕಳು ಕೂಡ ನಮ್ಮನ್ನು ಒಮ್ಮೆ ನೋಡ್ಕೊಳ್ಳಾರು, ಆ ರೀತಿ ಆ ಭಗವಂತ ನಮ್ಮನ್ನು ಸೇವೆ ಮಾಡ್ತಾರೆ ಸ್ನೇಹಿತರೆ. ಈ ರೀತಿ ನಡೆದ ಘಟನೆಗಳು ಕೂಡ ಎಷ್ಟೋ ಇದ್ದಾವೆ. ಹಾಗಾಗಿ ನಮ್ಮ ಮಕ್ಕಳೇ ನಮ್ಮನ್ನು ನೋಡ್ಕೊಳ್ತಾರೆ, ಇಲ್ಲ ನಮ್ಮ ಹಣನೇ ನಮ್ಮನ್ನು ನೋಡ್ಕೊಳ್ಳುತ್ತೆ ಅನ್ನೋದು ತಪ್ಪು. ನಮ್ಮ ಕರ್ಮಗಳು, ನಮ್ಮ ಕರ್ಮಗಳ ಉದ್ದೇಶ ಪುಣ್ಯವಾಗಿ ಸಂಚಿತ ಕರ್ಮವಾಗಿ ನಮ್ಮನ್ನು ನೋಡ್ಕೊಳ್ಳುತ್ತೆ. ಹಾಗಾಗಿ ಹಣ ಇಡುವ ಯೋಜನೆ ಮಾಡಿ, ಬೇಡ ಅಂತಲ್ಲ ಜೀವನಕ್ಕೆ, ಮುಂದಿನ ಜೀವನಕ್ಕೆ. ಆದರೆ ಅದನ್ನು ಹಣ ಕೂಡಿಡುವ ಯೋಜನೆ ಒಳ್ಳೆಯದೇ, ಹಣ ಇಲ್ಲದೆ ಬದುಕಕ್ಕೆ ಆಗೋಲ್ಲ. ಆದರೆ ನೀವಿಟ್ಟ ಹಣ ನಿಮ್ಮ ಉಪಯೋಗಕ್ಕೆ ಬರಬೇಕು ಅಂದರೆ ನಿಮ್ಮ ಕರ್ಮಗಳ ಉದ್ದೇಶದ ಪುಣ್ಯ ಜಮಾ ಆಗಿರಬೇಕು. ಆ ಪುಣ್ಯ ಆ ಹಣವನ್ನು ಕರೆಕ್ಟಾಗಿ ವ್ಯಯಿಸುವಂಥ ಸಮಯವನ್ನು ತಂದುಕೊಡುತ್ತೆ. ಇಲ್ಲ ಅಂದರೆ ಹಣ ಇಟ್ಟು ಕೂಡ ಅದು ನಮಗೆ ವ್ಯರ್ಥ ಆಗತ್ತೆ ಸ್ನೇಹಿತರೆ. ಈ ರೀತಿ. ಹಾಗಾಗಿ ಕರ್ಮ ಅನ್ನೋದೇ ಹೀಗೆ, ನಾವೇನು ಕೊಡ್ತೀವೋ ಅದು ನಮಗೆ ಮರಳಿ ಸಿಗತ್ತೆ. ಹಾಗೆ ನಿಮ್ಮ ದಿನನಿತ್ಯದ ಕರ್ಮಗಳ ಉದ್ದೇಶ ಇದೆಯಲ್ಲ, ಅದು ಒಂದು ಸೇವೆ, ದಾನ, ಧರ್ಮ, ಒಳ್ಳೆಯ ವಿಚಾರ, ಒಳ್ಳೆಯ ಒಂದು ನಿಸ್ವಾರ್ಥತೆಯಿಂದ ಒಬ್ರಿಗೆ ಒಳ್ಳೆಯದಾಗಲಿ ಅಂತ ಬಯಸೋದು, ಈ ಕರ್ಮದ ಪುಣ್ಯವನ್ನು ಕೂಡ ಜಮಾ ಮಾಡ್ಕೊಳ್ತಾ ಹೋಗಬೇಕು ಹಣದ ಜೊತೆಗೆ. ಅಂದರೆ ಒಂದು ರೂಪಾಯಿ ಉಳಿಸ್ತಾ ಇದ್ದೀರಾ, ಅದ್ರ ಜೊತೆಗೆ ಒಂದು ಒಳ್ಳೆಯ ಪುಣ್ಯದ ಕೆಲಸವೂ ಕೂಡ ಜೊತೆ ಆಗ್ತಾ ಹೋಗ್ಬೇಕು ದಿನನಿತ್ಯ. ಒಂದು ಒಳ್ಳೆಯ ಆಲೋಚನೆಯೇ ಆಗಿರ್ಬೋದು, ಯೋಜನೆ ಆಗಿರ್ಬೋದು, ಒಬ್ರಿಗೆ ಒಂದು ರೂಪಾಯಿ ದಾನ ಕೊಟ್ಟದ್ದೇ ಆಗಿರ್ಬೋದು, ಹಸಿದವರಿಗೆ ಅನ್ನ ನೀಡಿದ್ದೇ ಆಗಿರ್ಬೋದು, ಅವರಿಗೆ ನೀರು ಕೊಟ್ಟದ್ದಾಗಿರ್ಬೋದು, ಒಟ್ಟು ಇವೆಲ್ಲವೂ ಒಳ್ಳೆಯ ಸಂಚಿತ ಕರ್ಮದ ಹೆಸರಲ್ಲಿ ನಿಮ್ಮ ಪುಣ್ಯವಾಗಿ ಮುಂದಿನ ಜನ್ಮಕ್ಕಾಗಿರ್ಬೋದು, ಮುಂದಿನ ಭವಿಷ್ಯಕ್ಕಾಗಿರ್ಬೋದು ಜಮಾ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಹಣದ ಜೊತೆ, ಹಾಗಾಗಿ ನಿಮ್ಮ ಮುಂದಿನ ಜೀವನಕ್ಕಾಗಿ ನಿಮ್ಮ ಹಣ ಏನು ಡೆಪಾಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಉಳಿಸಿಡಬೇಕು ಅಂತ ಇದ್ರಲ್ಲ, ಅದ್ರ ಜೊತೆಗೆ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮದ ಪುಣ್ಯವನ್ನು ಕೂಡ ಡೆಪಾಸಿಟ್ ಮಾಡ್ತಾ ಹೋಗಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಯಾಕಂದರೆ ಬಾಬಾ ಗುರುವಾಗಿದ್ದಾರೆ, ನಿಮಗೆ ಯಾವುದು ಬೇಕು ಯಾವುದು ಬೇಡ, ಯಾವುದು ನಿಮಗೆ ಮುಂದೆ ಅಗತ್ಯ ಎಲ್ಲವೂ ಅವ್ರಿಗೆ ತಿಳಿದಿರುತ್ತೆ. ಹಾಗಾಗಿ ನಿಮ್ಮಿಂದನೇ ನಿಮ್ಮ ಕರ್ಮವನ್ನು ಶುದ್ಧಿ ಮಾಡಿಸಿ ನಿಮಗೇನು ಬೇಕು ಅಂತೇಳಿ ನೀವೇ ಸಂಪಾದನೆ ಮಾಡಿ, ನಾನು ನಿಮಗೆ ಮಾರ್ಗದರ್ಶನ ಮಾಡ್ತೀನಿ, ನಿಮ್ಮ ಜೊತೆಗೆ ನಾನು ಇರ್ತೀನಿ, ನಿಮ್ಗೆ ಏನೆಲ್ಲ ಬೇಕೋ ಅದನ್ನು ಪಡ್ಕೊಳ್ಳೋಕೆ ನಾನು ಸಹಾಯ ಮಾಡ್ತೀನಿ. ಹಾಗಂತ ನಾನು ಸುಲಭವಾಗಿ ಕೊಡೋಕ್ಕಾಗೋದಿಲ್ಲ, ನಿಮ್ಮ ಶ್ರಮ ಪಡಲೇಬೇಕಲ್ಲಿ. ಶ್ರಮ ಪಟ್ಟಾಗ ಆ ವಸ್ತುವಿಗಾಗಿರ್ಬೋದು, ಆ ವಿಚಾರಕ್ಕಾಗಿರ್ಬೋದು ಬೆಲೆ ಸಿಗೋದು. ಹಾಗಾಗಿ ನಾನು ನಿಮಗೆ ಎಲ್ಲ ರೀತಿಲೂ ಏನೆಲ್ಲ ಬೇಕೋ ಅದೆಲ್ಲವನ್ನು ಕೊಡಿಸ್ಲಿಕ್ಕೆ ನಾನು ಹೋರಾಟ ಮಾಡ್ತೀನಿ, ನಿಮ್ಮ ಪರವಾಗಿ ನಾನು ನಿಂತಿದ್ದೀನಿ. ಹಾಗಾಗಿ ನೀವು ನನ್ನ ಶರಣದಲ್ಲಿರಬೇಕು, ನನ್ನ ಉಪದೇಶಗಳಂತೆ ನಡ್ಕೊಳ್ಬೇಕು. ಎಷ್ಟೇ ಮನಸ್ಥಿತಿ ಹದಗೆಟ್ಟರು, ಪರಿಸ್ಥಿತಿಗಳು ಹದಗೆಟ್ಟರು, ನಿಮ್ಮ ಕರ್ಮದ ಉದ್ದೇಶಗಳು ಕೂಡ ಕೆಟ್ಟದಾಗಿ ಕೆಟ್ಟ ರೂಪದಲ್ಲಿ ಅಲುಗಾಡಬಾರ್ದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ದೃಢವಾಗಿ ನಿಲ್ಲಲೇಬೇಕು. ಯಾರೋ ಬೆನ್ನ ಹಿಂದೆ ನಿಂತು ಏನೋ ಬುದ್ಧಿ ಇಲ್ಲ ಜನರು ಮಾತಾಡ್ತಾರೆ ಅಂತೇಳಿ ಅವ್ರ ಮಾತಿಗಿಳಿದು ನಾವು ಕರ್ಮವನ್ನು ಸೃಷ್ಟಿ ಮಾಡ್ಕೊಳ್ಳೋದು ತಪ್ಪಾಗತ್ತೆ. ಅನ್ನೋರು ಆಡೋರು ಅವ್ರು ಅಲ್ಲೇ ಇರ್ತಾರೆ, ಅವ್ರು ಯಾವುದೇ ಕಾರಣಕ್ಕೂ ಬದಲಾವಣೆ ಆಗಲ್ಲ. ಆದರೆ ಅವೆಲ್ಲವನ್ನ ಮೆಟ್ಟಿಲು ಮಾಡಿಕೊಂಡು ನೀವು ಮುಂದೆ ಹೋದಾಗ ಮಾತ್ರ ನೀವೇನಾದರೂ ಸಾಧನೆ ಮಾಡ್ತೀರಾ. ನೀವು ಸಾಧನೆ ಮಾಡಿ ಹಿಂದೆ ತಿರುಗಿ ನೋಡಿದಾಗ ಅವ್ರು ಅಲ್ಲೇ ನಿಂತಿರ್ತಾರೆ. ನೀವು ಸಾಧನೆ ಮಾಡಿರೋ ವಿಚಾರಕ್ಕಾದರೂ ಮತ್ತೆ ಒಂದು ಟೀಕೆ ಟಿಪ್ಪಣಿ ಮಾಡಬೇಕಲ್ಲ, ಅದಕ್ಕೋಸ್ಕರ ಅವ್ರು ಅಲ್ಲೇ ನಿಂತಿರ್ತಾರೆ. ಯಾಕಂದರೆ ಅವ್ರ ಯೋಗ್ಯತೆಯೇ ಅಷ್ಟೇ, ಅರ್ಹತೆಯೇ ಅಷ್ಟೇ. ಅದನ್ನು ಬದಲಾವಣೆ ಮಾಡ್ಕೊಳ್ಳೋ ಪ್ರಯತ್ನನೇ ಅವ್ರು ಮಾಡಿರೋದಿಲ್ಲ, ಯಾವುದೇ ರೀತಿ ಸಂಬಂಧದಲ್ಲಾಗಿರ್ಬೋದು. ಹಾಗಾಗಿ ನಿಮ್ಮ ಸುತ್ತ ಮುತ್ತ ಯಾವುದೇ ರೀತಿ ಸಂಬಂಧದಲ್ಲಿ ನಿಮಗೆ ನೆಗೆಟಿವ್ ಆಗಿ ನಿಮ್ಮವರೇ ನಿಮ್ಮ ಬಗ್ಗೆ ಒಂದು ಕಠೋರವಾಗಿ ಮಾತಾಡ್ತಿದ್ದಾರೆ, ನೋಡಿಯೂ ನೋಡದಂತೆ ಕಡೆಗಣಿಸ್ತಾ ಇದ್ದಾರೆ, ನಿಮ್ಮ ಪ್ರತಿ ಪ್ರಯತ್ನಕ್ಕೂ ಕಲ್ಲು ಹಾಕ್ತಾ ಇದ್ದಾರೆ, ನಿಮ್ಮನ್ನು ಅಲಕ್ಷಿಸ್ತಾ ಇದ್ದಾರೆ, ಗುರುತಿಸದೆ ನಿಮ್ಮನ್ನು ಕೀಳಾಗಿ ಕಾಣ್ತಾ ಇದ್ದಾರೆ ಅಂದರೆ ನೀವು ಇಂಥ ಸಮಯದಲ್ಲಿ ಹೆದರೋ ಅವಶ್ಯಕತೆ ಇಲ್ಲ, ಧೃತಿಗೆಡುವ ಅವಶ್ಯಕತೆಯೂ ಇಲ್ಲ. ಯಾಕಂದರೆ ಯಾಕಂದರೆ ನೀವು ಗುರುವಿನ ಶರಣದಲ್ಲಿದ್ದೀರ. ಅವರ ಶರಣದಲ್ಲಿದ್ದ ಮೇಲೆ ಅವರು ನಿಮ್ಮ ಯೋಗ್ಯತೆಯನ್ನು ಅಳಿಬೇಕು. ಆ ಗುರುವು ನಮ್ಮ ಯೋಗ್ಯತೆಯನ್ನು ಅಳೆಯುವಂತೆ ನಾವು ಅರ್ಹತೆಯನ್ನು ಪಡ್ಕೊಂಡಾಗ ಅದಕ್ಕೆ ತಕ್ಕ ಹಾಗೆ ಫಲ ಸಿಗುತ್ತೆ. ಜನರು ನಮ್ಮ ಯೋಗ್ಯತೆಯನ್ನು ಅಳಿಲಿ ಅಂತೇಳಿ ನಾವು ಹೇಗೆಗೋ ಜೀವನ ಮಾಡೋಕ್ಕಾಗೋದಿಲ್ಲ, ತೋರಿಕೆ ಜೀವನ ಮಾಡೋಕ್ಕಾಗೋದಿಲ್ಲ. ಎಷ್ಟು ದಿನ ಅಂತ ತೋರಿಕೆ ಜೀವನ ಮಾಡ್ತೀರಾ? ಇನ್ನೊಬ್ಬರನ್ನ ಮೆಚ್ಚಿಸ್ಲಿಕ್ಕೋಸ್ಕರ ಎಷ್ಟು ದಿನ ಅಂತ ಹೆಣಗಾಡೋದು? ಯೋಚನೆ ಮಾಡಿ. ಅವರು ಖುಷಿಯಾಗಿರ್ಬೇಕು, ಇವ್ರು ಖುಷಿಯಾಗಿರ್ಬೇಕು, ಅವ್ರ ಮುಂದೆ ಆಗಿರಬೇಕು, ನಾನು ಒಡವೆ ವಸ್ತ್ರ ಹಾಕ್ಕೊಂಡು ಹೋಗ್ಬೇಕು, ಅವ್ರಿಗೆ ಚೆನ್ನಾಗಿ ಕಾಣಬೇಕು, ಇಲ್ಲ ನಾನು ಒಳ್ಳೊಳ್ಳೆ ವಸ್ತುಗಳನ್ನು ತೊಗೊಳ್ಬೇಕು, ನಮ್ಮ ಮನೇನ ಹಾಗಿಡಬೇಕು, ಹೀಗೆ. ಇದು ಆಲೋಚನೆಗಳು ತಪ್ಪಲ್ಲ. ಶಕ್ತಿ ಮೀರಿ ಪ್ರಯತ್ನ ಪಡಬೇಡ್ರಿ, ಅಂದರೆ ಸಮಸ್ಯೆ ಮಾಡ್ಕೊಂಡು ಪ್ರಯತ್ನ ಪಡಬೇಡ್ರಿ. ಅಚ್ಚುಕಟ್ಟಾಗಿ ಸರಳವಾಗಿಯೂ ಕೂಡ ನಾವು ಸುಂದರವಾಗಿ ಕಾಣ್ಬೋದು. ಸರಳವಾಗಿಯೂ ಕೂಡ ನೀವು ನಿಮ್ಮ ಮನೆಯನ್ನು ಸಂಪತ್ಭರಿತವಾಗಿ ಇಟ್ಕೊಳ್ಬೋದು. ಒಳ್ಳೆಯ ವಿಚಾರಗಳಿಂದ, ಒಳ್ಳೆಯ ಸಂತೋಷದಿಂದ, ಒಳ್ಳೆಯ ಮಾತುಗಳಿಂದ, ಈ ರೀತಿ ಸುಖ ಶಾಂತಿ ನೆಮ್ಮದಿಯಿಂದ ಕೂಡ ಶುದ್ಧವಾಗಿ ಸಕಾರಾತ್ಮಕವಾಗಿ ಆ ವಾಸ್ತುವನ್ನು ಸರಿ ಮಾಡ್ಕೊಳ್ಬೋದು, ಮನೆಯ ವಾಸ್ತುವನ್ನು. ಅದು ಬಿಟ್ಟು ಆ ರೀತಿ ಈ ರೀತಿ ಇಲ್ಲ ನಾವು ಸ್ಟೇಟಸ್ ತೋರಿಸ್ಬೇಕು ಈ ರೀತಿ ಎಲ್ಲ ಮಾಡೋಕ್ಕೆ ಹೋದಾಗ ನಿಮ್ಮ ಮನಸ್ಸಿಗೆ ದುಃಖ ಆಗುತ್ತೆ. ತೋರಿಕೆ ಜೀವನ ಮಾಡ್ತಾ ಇರ್ತೀರ, ಒಳೊಳಗೆ ನರಳಾಡ್ತಾ ಇರ್ತೀರ, ಜನರಿಗೆ ಕಾಣೋ ಹಾಗೆ ತೋರಿಕೆ ಜೀವನವನ್ನು ಮಾಡ್ತೀರಿ. ಇದು ಎಷ್ಟು ದಿನ ಈ ನಾಟಕವನ್ನು ಮಾಡ್ತೀರಾ? ನಾಟಕದ ಜೀವನವನ್ನು ಬಿಟ್ಟು ವಾಸ್ತವತೆಗೆ ಬದಲಾಗಿ ಅನ್ನೋ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ನೀವು ಹೇಗಿದ್ದೀರೋ ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಆತ್ಮವಿಶ್ವಾಸದೊಂದಿಗೆ ಹಾಗೆ ಇರಿ. ಯಾವ ರೀತಿಯ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡ್ತಾ ಹೋಗ್ತೀರೋ ಅದಕ್ಕೆ ತಕ್ಕ ಹಾಗೆ ಉನ್ನತವಾದ ಯೋಗ ಯೋಗ್ಯತೆಗಳು ಅರ್ಹತೆಗಳು ನಿಮಗೆ ಸಿಗ್ತಾ ಹೋಗ್ತವೆ. ನಿಮ್ಮನ್ನು ಹುಡುಕಿ ಬರ್ತವೆ ಅವಕಾಶಗಳ ರೂಪದಲ್ಲಿ, ಅದೃಷ್ಟದ ರೂಪದಲ್ಲಿ. ಯಾಕಂದರೆ ಅದನ್ನು ಕೊಡುವವನು ನಾನೇ ಆಗಿದ್ದೇನೆ ಅನ್ನುವ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ನೀವು ಎಷ್ಟು ಸರಳವಾಗಿ ಉನ್ನತವಾಗಿ ಆಲೋಚನೆಗಳನ್ನು ಮಾಡ್ತೀರೋ ಅಷ್ಟೇ ನಿಮ್ಮ ಮನೆ ಸಂಪತ್ತಿನಿಂದ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಯಾಕಂದರೆ ಇಂತಹ ಮನೆಯಲ್ಲೇ ಭಗವಂತ, ಗುರು, ಎಲ್ಲ ಒಳ್ಳೆಯ ಸಕಾರಾತ್ಮಕ ಎನರ್ಜಿಗಳು, ದೈವಿಕ ಸತ್ವದ ಊರ್ಜೆಗಳು ಆವಾಹನೆ ಆಗೋದು ಸ್ನೇಹಿತರೆ. ಹಾಗಾಗಿ ನಿಮ್ಮ ಹಾಗಾಗಿ ನಿಮ್ಮ ಆತ್ಮವಿಶ್ವಾಸವನ್ನು, ನಿಮ್ಮ ಮನಸ್ಥಿತಿಯನ್ನು, ನಿಮ್ಮ ಮನೆಯನ್ನು ಒಂದು ಸದೃಢಗೊಳಿಸಿ. ಆಗ ನೀವು ಯಾವುದೇ ರೀತಿ ಪ್ರಯತ್ನ ಪಟ್ಟರೂ ಅದರಲ್ಲಿ ಯಶಸ್ಸು ಸಿಗುತ್ತೆ. ಯಶಸ್ಸಿನಿಂದ ಸಂಪತ್ತು ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ನಿಮ್ಮ ಪಾಸ್ಟಲ್ಲಿ ನಕಾರಾತ್ಮಕತೆ ಇತ್ತ, ನಿಮ್ಮ ಸುತ್ತ ನಕಾರಾತ್ಮಕತೆ ತುಂಬಿದ ಜನರಿದ್ದಾರೆ, ಅವರನ್ನು ಹಿಂದೆ ಬಿಡಿ, ನೀವು ಮುಂದೆ ಸಾಗಿ, ಸಮಸ್ಯೆಗಳ ಬಗೆಹರಿತಾ ಹೋಗ್ತವೆ ಅಂತ ಇಲ್ಲಿ ಬಾಬಾ ಮಾರ್ಗದರ್ಶನ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಈ ರೀತಿ ಮೆಸೇಜನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.